ಹಿಂದೂ ಹೆಣ್ಣು ಮಗಳು ಮುಸಲ್ಮಾನನನ್ನು ಲವ್ ಮಾಡಿದ್ರೆ ಈ ಜಿಲ್ಲೆಯಲ್ಲಿ ಏನ್ ಆಗ್ತಾ ಇತ್ತು ಯಾಕೆ ಎಲ್ಲದಕ್ಕೆ ರಾಜಕೀಯ ಬಣ್ಣ ಕೊಡ್ತೀರಿ ದನಕ್ಕೆ ಇಲ್ಲಿ ಮರ್ಯಾದೆ ಇದೆ ಈ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಇಲ್ಲ ಈಗ ಹೋಗಿ ಅವನ ಮನೆಗೆ ರಾಜಕಾರಣಿಗಳಿಗೆ ಇದರಲ್ಲಿ ಏನು ಪೊಲಿಟಿಕಲ್ ಮೈಲೇಜ್ ಇಲ್ಲ ಇದು ಹಿಂದೂ ಮುಸ್ಲಿಂ ಆಗಿದ್ರೆ ಇವತ್ತು ಇದ್ರ ಚಿತ್ರಣವೇ ಬೇರೆ ಆಗ್ತಾ ಇತ್ತು ಪಕ್ಷದ ವೇದಿಕೆಯಲ್ಲಿ ಅವ್ರು ಹೇಳ್ತಾರೆ ನಾವು ನೋಟಿಸ್ ಕೊಡ್ತೇವೆ ಕೊಟ್ಟಿದ್ದೇವೆ ಅಂತ ಹೇಳಿ ನೋಟಿಸ್ ಕೊಡೋದು ಬೇಡ ಮದುವೆ ಕಾರ್ಡ್ ಅನ್ನು ಪ್ರಿಂಟ್ ಮಾಡಿಸಿ ಆ ಹುಡುಗಿಗೆ ಒಂದು ನ್ಯಾಯ ಕೊಡಿಸಿ ನಂಜುಂಡಿ ಅವರು ಬೆಂಗಳೂರಿಂದ ಇಲ್ಲಿ ಬಂದು ಪ್ರೆಸ್ ಮಾಡಿ ಅವರಿಗೆ ಸಪೋರ್ಟ್ ಮಾಡುವಂತದ್ದು ನನ್ಗೆ ಭಾರಿ ಒಂದು ವಿಚಿತ್ರ ಕಾಣಿಸ್ತದೆ ಯಾಕೆ ನಮ್ಮೂರಲ್ಲಿ ಯಾರು ಗಂಡಸ್ರಿಲ್ವಾ ಪ್ರತಿಯೊಂದು ಮಾತಿಗೆ ಕೆಲವು ಸ್ವಾಮೀಜಿಗಳು ಬಂದು ಬಾಯಿ ಬಡ್ಕೊಳ್ತಾರೆ ಅವರೆಲ್ಲ ಎಲ್ಲಿ ಹೋಗಿದ್ದಾರೆ ಒಂದು ಹೆಣ್ಣು ಮಗಳ ಅಸ್ತಿತ್ವದ ಪ್ರಶ್ನೆ ಅವನು ಮದುವೆ ಆಗುದಿಲ್ಲ ಅಂತಾದ್ರೆ ಮಲಗುವಾಗ ಏನು ತೊಂದರೆ ಇರ್ಲಿಲ್ವಾ ಅವನು ಇನ್ನು ಇಪ್ಪತ್ತೊಂದು ವರ್ಷದ ಹುಡುಗ ಆದ್ರೆ ಅವನು ಅವನ ಅಪ್ಪ ಅಮ್ಮ ಯಾರಿದ್ದಾರೆ ಯಾವ ರೀತಿ ಸಂಸ್ಕೃತಿ ಕೊಟ್ಟಿದ್ದಾರೆ ಯಾವ ರೀತಿ ಸಂಸ್ಕಾರ ಇದೆ ಅಂತ ಹೇಳಿ ಗೊತ್ತಾಗ್ತದೆ ಅವರಿಗೆ ಸಂಸ್ಕಾರ ಇದ್ರೆ ಅಲ್ಲ ಅವರ ಮಗನಿಗೆ ಇರೋದು ಆ ನೀಚನ ಮನೆ ಎದುರು ಹೋಗಿ ಪ್ರತಿಭಟನೆಯನ್ನು ಮಾಡ್ತೀವಿ ಅಲ್ಲೇ ಧರಣಿ ಕೂತ್ಕೊಳ್ತೀವಿ ಅವನ ಆಟಿಟ್ಯೂಡ್ ಅನ್ನು ನಾವೆಲ್ಲ ಟಿವಿಯಲ್ಲಿ ನೋಡಿದ್ದೇವೆ ಬಾಯಿಯಲ್ಲಿ ಒಂದು ಚ್ವಿಂಗಮ್ ಹಾಕಿ ಕಿಸೆಗೆ ಎರಡು ಕೈ ಹಾಕಿ ದೊಡ್ಡ ಘನ ಕಾರ್ಯ ಮಾಡಿದಾಗೆ ಓಡಾಡ್ತಾನೆ ಇದಕ್ಕಿಂತ ಮೊದಲು ನಾವು ನೋಡಿದ್ದೇವೆ ಕೆಲವು ಭಾಷಣಗಾರರು ಹೊರಗರಿಂದ ಬಂದು ಹೇಳ್ತಾ ಇದ್ರು ಹತ್ತತ್ತು ಮಕ್ಕಳು ಮಾಡಿ ಹತ್ತತ್ತು ಮಕ್ಕಳು ಮಾಡಿ ಅಂತ ಹೇಳಿ ಈಗ ಒಬ್ಬ ಒಬ್ಬ ಒಂದು ಮಗು ಮಾಡಿದ್ದಾನೆ ಆ ಮಗುಗೆ ಫಸ್ಟ್ ನ್ಯಾಯ ಕೊಡಿಸಿ ಬಾಯಲ್ಲಿ ಭಾಷಣ ಹೇಳೋದು ಸುಲಭ ಹಿಂದುಳಿದ ವರ್ಗದ ಹುಡುಗಿಯರು ಬಡವರ ಮಕ್ಕಳು ಯಾರಿರ್ತಾರೆ ಅವ್ರು ರೋಡಲ್ಲಿ ಕುಣಿಲಿಕ್ಕೆ ಮಾತ್ರ ಇವಾಗ ಡಿ ಎನ್ ಎ ರಿಪೋರ್ಟ್ ಬಂದಿದೆ ಆ ಹುಡುಗ ಯಾರಿದ್ದಾನೆ ಕೃಷ್ಣರಾವ್ ಅಂತ ಹೇಳಿ ಅವನ ಹೆಸರು ಹೇಳಿಕ್ಕೂ ನನಗೆ ಇಷ್ಟ ಇಲ್ಲ ಯಾಕೆಂದ್ರೆ ನಾವೆಲ್ಲ ಹಿಂದೂ ಧರ್ಮಕ್ಕೆ ಸೇರಿದವರು ಕೃಷ್ಣ ಪರಮಾತ್ಮವನ್ನು ನಾವು ಪೂಜನೀಯ ಭಾವದಲ್ಲಿ ನೋಡ್ತೇವೆ ಇಂತ ನೀಚನಿಗೆ ಅವರ ಹೆಸರು ನನ್ನ ಬಾಯಲ್ಲಿ ಹೇಳಿಕ್ಕೆ ಇನ್ ಮುಂದೆ ಇಷ್ಟ ಪಡಲ್ಲ ನೀಚ ಅಂತಾನೆ ಅವ್ನಿಗೆ ಹೆಸರಿಡ್ತೀನಿ ಈಗ ಇಷ್ಟು ದಿನ ಆದ್ರೂ ಯಾವ ರೀತಿಯ ಬೆಳವಣಿಗೆ ನಡೀಲಿಲ್ಲ ಕಾನೂನಾತ್ಮಕವಾಗಿ ಏನಾಗಬೇಕು ಅದು ಆಗ್ತಾ ಇರ್ತದೆ ಒಂದು ಪಾ ಒಂದು ಒಂದು ಕಡೆ ಅದರಲ್ಲೂ ನನ್ ಕಾನ್ಫಿಡೆನ್ಸ್ ಇದೆ ಮಿನಿಮಮ್ ಹತ್ತು ವರ್ಷ ಜೈಲ್ಗೆ ಹೋಗ್ತಾನೆ ನಾವ್ ಇಷ್ಟು ದಿನ ಯಾಕೆ ಪೇಶನ್ಸ್ ಅಲ್ಲಿ ಕಾದದಂದ್ರೆ ಸಲ ಒಂದ್ ಮನುಷ್ಯ ತಪ್ಪು ಮಾಡಿದಾಗ ಎಲ್ಲ ಎಲ್ಲರೂ ಮಾಡ್ತಾರೆ ಅವರ ಜೀವನದಲ್ಲಿ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಲೆವೆಲಲ್ಲಿ ಅಲ್ಲಿ ತಪ್ಪುಗಳನ್ನು ಮಾಡ್ತಾರೆ ಬಟ್ ಅದನ್ನು ಸುಧಾರ್ಸ್ಕೊಳ್ಬೇಕು ಇಲ್ಲಿ ಇವರಿಬ್ಬರು ಮಾಡಿದ ತಪ್ಪಿಗೆ ಒಂದು ಮಗು ಬಲಿ ಆಗ್ತಾ ಇದೆ ಪೂಜಾ ಅವಳು ಎಜುಕೇಟೆಡ್ ಆಗಿದ್ದಾಳೆ ಅವಳಿಗೆಲ್ಲಾದ್ರೂ ಕೆಲಸ ಸಿಗ್ಬೋದು ಅವಳ ಜೀವನ ದಾರಿಗೆ ಅವಳು ನೋಡ್ಕೊಳ್ತಾಳೆ ಅದೇನ್ ದೊಡ್ಡ ಸಂಗತಿ ಅಂತ ಅಲ್ಲ ಕಾನೂನಾತ್ಮಕವಾಗಿ ಈಗ ನಾಳ್ದು ಅವನು ಕೋರ್ಟಲ್ಲಿ ಮದುವೆ ಆಗ್ತೇನೆ ಇಲ್ಲ ಅದು ಅವನ ಡಿಸಿಷನ್ ಅವನು ಹೇಳ್ತಾನೆ ಬಟ್ ನಾನ್ ಹೇಳೋದು ಅವನು ಕಡ್ಡಾಯವಾಗಿ ಮದುವೆ ಆಗ್ಲೇಬೇಕು ಯಾಕೆಂದ್ರೆ ಅವ್ನು ತಪ್ಪು ಮಾಡಿದ್ದಾನೆ ಆ ಹುಡುಗಿಯು ತಪ್ಪು ಮಾಡಿದ್ದಾಳೆ ಹುಡುಗನು ತಪ್ಪು ಮಾಡಿದ್ದಾನೆ ಆದ್ರೆ ಸಮಾಜಕ್ಕೆ ಒಂದು ಕೆಟ್ಟ ಮೆಸೇಜ್ ಹೋಗ್ತಾ ಇದೆ ಇಂಥ ಪ್ರಕರಣ ನನ್ ಪ್ರಕಾರ ನನ್ಗೆ ಗೊತ್ತಿದ್ದ ಮಟ್ಟಲ್ಲಿ ಎಷ್ಟೋ ಕಡೆ ಮದ್ವೆಗಿಂತ ಮೊದಲು ಗರ್ಭಿಣಿ ಆದವ್ರು ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ ಆದ್ರೆ ಬೆಳಕಿಗೆ ಬಂದ್ ಬಂದಿಲ್ಲ ಇವತ್ತು ತೀರ್ಪು ಬಂದ ಮೇಲೂ ಈಗ ನಮ್ಮ ಜಿಲ್ಲೆ ಯಾವ ರೀತಿ ಇದೆ ಅಂದ್ರೆ ಹಿಂದುತ್ವ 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 ಬಿಟ್ರೆ ಬೇರೆ ಯಾವುದೂ ಸಬ್ಜೆಕ್ಟ್ ಇಲ್ಲ ನಮ್ಮ ಜಿಲ್ಲೆಯಲ್ಲಿ ಈಗ ಯಾವ ರಾಜಕಾರಣಿಗಳು ಇಲ್ಲ ಯಾಕೆ ಇಲ್ಲ ಅಂತಂದ್ರೆ ಪೂಜಾ ಒಂದು ಬಡ ಹೆಣ್ಮಗಳು ಆಚಾರಿ ಸಮಾಜ ಏನಿದೆ ಹಿಂದುಳಿದ ವರ್ಗಕ್ಕೆ ಸೇರಿದಂತ ಸಮಾಜ ಅತಿ ಹಿಂದುಳಿದ ವರ್ಗದಲ್ಲಿ ನಾವು ಅವರನ್ನು ಕೌಂಟ್ ಮಾಡಬಹುದು ಹ್ಯಾಂಡ್ ಫ್ಯೂ ಜನ ಒಂದು ಅಲ್ಪ ಸ್ವಲ್ಪ ಸ್ಥಿತಿವಂತರಾಗಿದ್ದಾರೆ ಈ ಸಮುದಾಯದಲ್ಲಿ ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲದ ಕಾರಣ ಇವರಿಗೆ ಕೇಳುವ ಗತಿ ಇಲ್ಲ ಇವತ್ತು ಪೂಜಾ ನಾನು ಇನ್ನೊಬ್ರು ಅವರ ಸಮಾಜಕ್ಕೆ ಇಂಥದ್ದೇ ಒಂದು ಅನ್ಯಾಯ ಆಗೇ ಆಗ್ತದೆ ಅಂತ ನಾನು ಭಾವಿಸ್ತೇನೆ ರಾಜಕಾರಣಿಗಳಿಗೆ ಇದರಲ್ಲಿ ಏನೋ ಪೊಲಿಟಿಕಲ್ ಮೈಲೇಜ್ ಇಲ್ಲ ಇದು ಹಿಂದೂ ಮುಸ್ಲಿಂ ಆಗಿದ್ರೆ ಇವತ್ತು ಇದ್ರ ಚಿತ್ರಣವೇ ಬೇರೆ ಆಗ್ತಾ ಇತ್ತು ಯಾವ ಲೆವೆಲ್ಗೆ ಹೋಗ್ತಾ ಇತ್ತು ಅಂದ್ರೆ ಎಷ್ಟು ಜನ ಇದ್ರಲ್ಲಿ ಸಾಯ್ತಾ ಇದ್ರು ಇದೆಲ್ಲ ನಾವು ನೋಡ್ತಾ ಬಂದಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಈ ನೀಚ ರಾಜಕಾರಣಿಗಳು ಯಾರಿದ್ದಾರೆ ಯಾರು ತುಟಿ ಬಿಚ್ತಾ ಇಲ್ಲ ಈ ನೀಚ ರಾಜಕಾರಣಿಗಳಲ್ಲಿ ಒಬ್ಬ ಇವ ಇವನಪ್ಪ ಅವರು ಇದ್ರ ಬಗ್ಗೆ ಏನು ತುಟಿ ಬಿಚ್ತಾ ಇಲ್ಲ ಅವರ ಅವರದೇ ಪಕ್ಷದ ಒಬ್ಬ ಮೆಂಬರ್ ಆಗಿದ್ದವನು ಅವರ ಅಲ್ಲಿ ಪಕ್ಷದ ವೇದಿಕೆಯಲ್ಲಿ ಅವ್ರು ಹೇಳ್ತಾರೆ ನಾವು ನೋಟಿಸ್ ಕೊಡ್ತೇವೆ ಕೊಟ್ಟಿದ್ದೇವೆ ಅಂತ ಹೇಳಿ ನೋಟಿಸ್ ಕೊಡೋದು ಬೇಡ ಮದುವೆ ಕಾರ್ಡ್ ಅನ್ನು ಪ್ರಿಂಟ್ ಮಾಡಿಸಿ ಆ ಹುಡುಗಿಗೆ ಒಂದು ನ್ಯಾಯ ಕೊಡ್ಸಿ ಸಮಾಜದಲ್ಲಿ ಎಲ್ಲದೂ ಕಾನೂನು ರೀತಿಯಾಗಿ ನಡಿ ನಡೆಯುವುದಿಲ್ಲ ಮತ್ತೆ ಇವರ ಸಮಾಜಕ್ಕೂ ನಾನು ಹೇಳದ್ ಇಷ್ಟೇ ನಂಜುಂಡಿ ಅವರು ಬೆಂಗಳೂರಿಂದ ಇಲ್ಲಿ ಬಂದು ಪ್ರೆಸ್ ಮಾಡಿ ಇವರಿಗೆ ಸಪೋರ್ಟ್ ಮಾಡುವಂತದ್ದು ನನ್ಗೆ ಭಾರಿ ಒಂದು ವಿಚಿತ್ರ ಕಾಣಿಸ್ತದೆ ಯಾಕೆ ನಮ್ಮೂರಲ್ಲಿ ಯಾರು ಗಂಡಸರಿಲ್ವಾ ಪ್ರತಿಯೊಂದು ಮಾತಿಗೆ ಕೆಲವು ಸ್ವಾಮೀಜಿಗಳು ಬಂದು ಬಾಯ್ ಬಡ್ಕೊಳ್ತಾರೆ ಅವರೆಲ್ಲ ಎಲ್ಲಿ ಹೋಗಿದ್ದಾರೆ ಹೆಣ್ಣಂದ್ರೆ ಅಷ್ಟು ಕೀಳ ಅದು ಹಿಂದೂ ಹೆಣ್ಣು ಮಗಳಂದ್ರೆ ಅಷ್ಟು ಕೀಳ ಹಿಂದೂ ಹೆಣ್ಣು ಮಗಳು ಹಿಂದೂ ಹುಡುಗನನ್ನು ಲವ್ ಮಾಡಿದಂದಕ್ಕೆ ಇಷ್ಟೆಲ್ಲ ಆಗ್ತಾ ಇದೆಯಾ ಹಿಂದೂ ಹೆಣ್ಣು ಮಗಳು ಮುಸಲ್ಮಾನನನ್ನು ಲವ್ ಮಾಡಿದ್ರೆ ಈ ಜಿಲ್ಲೆಯಲ್ಲಿ ಏನ್ ಆಗ್ತಾ ಇತ್ತು ಯಾಕೆ ಎಲ್ಲದಕ್ಕೆ ರಾಜಕೀಯ ಬಣ್ಣ ಕೊಡ್ತೀರಿ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ತಾಯಿ ಹೊಟ್ಟೆಯಿಂದ ಬಂದವರು ಅವಳು ಒಬ್ಳು ಹೆಣ್ಣು ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳು ಇರ್ತಾರೆ ನಿಮ್ಮ ಹೆಣ್ಣು ಮಕ್ಕಳಿಗೆ ಈ ರೀತಿ ಆಗಿದ್ರೆ ನೀವು ಯಾವ ರೀತಿ ಪ್ರತಿಕ್ರಿಯಿಸ್ತಿದ್ರಿ ಡಿ ಎನ್ ಎ ಟೆಸ್ಟ್ ಆಗಿ ಇಷ್ಟು ದಿನ ಆದ್ರೂ ಎಷ್ಟು ಜನ ಆ ನೀಚನ ಮನೆಗೆ ಹೋಗಿ ಅವನಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ರಿ ಮದುವೆ ಆಗು ಸಮಾಜಕ್ಕೆ ನೀನು ತಪ್ಪು ಮೆಸೇಜ್ ಕೊಡ್ತಾ ಇದೆಯಾ ಅಂತ ಹೇಳಿ ಹಿಂದೂ ಸಮಾಜ ಎಲ್ಲಿ ಹೋಗ್ತಾ ಇದೆ ಹಿಂದೂ ಸಮಾಜ ನಮ್ಮ ಹಿಂದೂ ಯುವಕರಿಗೆ ಏನು ಹೇಳ್ತಾ ಇದೆ ಇಷ್ಟು ಸಂಘಟನೆಗಳಿದ್ದಾರೆ ಎಲ್ಲಿದ್ದಾರೆ ಲೀಡರ್ಸ್ಗಳು ಎಲ್ಲಿದ್ದಾರೆ ಸಂಘಟನೆ ಲೀಡರ್ಸ್ ಗಳು ಎಲ್ಲಿದ್ದಾರೆ ಯಾಕೆ ಯಾರು ಗಂಡಸರಲ್ವಾ ಅಲ್ವಾ ಇಲ್ಲಿ ನಂಜುಂಡಿ ಒಬ್ಬರೇ ಗಂಡಸಿರುದ ಅವರು ಅಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದು ಈ ಸಮಾಜಕ್ಕೆ ನ್ಯಾಯ ಕೊಡ್ಬೇಕಾ ಇವರ ಸಮಾಜದವರು ಎಲ್ಲಿದ್ದಾರೆ ನಾನು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ ಈ ಪ್ರಕರಣ ಇಲ್ಲಿಯೇ ಮುಗಿಯುವುದಿಲ್ಲ ಕೋರ್ಟಲ್ಲಿ ಏನು ಏನ್ ನಡಿಬೇಕು ನಡೀತದೆ ಇಷ್ಟು ದಿನ ತಾಳ್ಮೇಲಿದ್ದೆ ಇವರು ಪೂಜಾ ನಮ್ಮ ಏನು ಮಾಡ್ತಾರೆ ಅದು ನನ್ಗೆ ಅಗತ್ಯವೇ ಇಲ್ಲ ಅಥವಾ ಅವರು ನೀವು ಪ್ರತಿಭಟನೆ ಮಾಡಬೇಡಿ ಅಂದರೂ ನಾನು ಅದನ್ನು ಕೇಳುವವಳಲ್ಲ ಯಾಕೆಂದ್ರೆ ಇದು ಪೂಜಾ ಪ್ರಶ್ನೆ ಅಲ್ಲ ಇಲ್ಲಿ ಒಂದು ಹೆಣ್ಣು ಮಗಳ ಅಸ್ತಿತ್ವದ ಪ್ರಶ್ನೆ ಅವನು ಮದುವೆ ಆಗುದಿಲ್ಲ ಅಂತ ಮಲಗುವಾಗ ಅವನಿಗೆ ಏನು ತೊಂದರೆ ಇರಲಿಲ್ವಾ ಮಗು ಮಾಡುವಾಗ ಅವನಿಗೆ ಏನು ಪ್ರಾಬ್ಲಮ್ ಇರಲಿಲ್ವಾ ಅಲ್ಲಿ ಅವನಿಗೆ ಬಿಡುಗಡೆ ಯಾಕೆ ಜಾಮೀನ್ ಯಾಕೆ ಆಗಿದೆ ಜಾಮೀನು ಯಾಕೆ ಆಗಿದೆ ಅಂದ್ರೆ ಅವಳು ಅವಳ ಒಪ್ಪಿಗೆಯಿಂದ ಮಲಗಿದ್ದಾಳೆ ಮಗು ಮಾಡಿದ್ದಾಳೆ ಅಂತ ಹೇಳಿ ಜಾಮೀನಾಗಿದೆ ಆಗಿದೆ ಅವಳಿಗೆ ಆದ್ರೆ ಈಗ ಮದುವೆ ಆಗುದಿಲ್ಲ ಅಂತ ಹೇಳಿ ಇಟ್ ಈಸ್ ಇಟ್ ಈಸ್ ವರ್ಸ್ ದೆನ್ ಅ ರೇಪ್ ಇಟ್ ಈಸ್ ವರ್ಸ್ ದೆನ್ ಅ ರೇಪ್ ಈಗ ಯಾವ ರೀತಿ ಅವನ ಬೇಲ್ ಕ್ಯಾನ್ಸಲ್ ಆಗ್ತದೆ ನೋಡಿ ನಾವು ಅವನಿಗೆ ಪನಿಷ್ಮೆಂಟ್ ಆಗ್ಬೇಕಂತ ಹೇಳುದಲ್ಲ ಒಳ್ಳೆ ರೀತಿಯಲ್ಲಿ ಅವನು ಅವನು ಇನ್ನು ಇಪ್ಪತ್ತೊಂದು ವರ್ಷದ ಹುಡುಗ ಆದ್ರೆ ಅವನ ಅಪ್ಪ ಅಮ್ಮ ಯಾರಿದ್ದಾರೆ ಯಾವ ರೀತಿ ಸಂಸ್ಕೃತಿ ಕೊಟ್ಟಿದ್ದಾರೆ ಯಾವ ರೀತಿ ಸಂಸ್ಕಾರ ಇದೆ ಅಂತ ಹೇಳಿ ಗೊತ್ತಾಗ್ತದೆ ಅವರಿಗೆ ಸಂಸ್ಕಾರ ಇದ್ರೆ ಅಲ್ಲ ಅವರ ಮಗನಿಗೆ ಇರೋದು ಒಂದು ಹುಡುಗನಿಗೆ ತಿದ್ದಿ ಅವನನ್ನು ಮದುವೆ ಮಾಡಿಸಿ ಇಲ್ಲಿಕ್ಕೆ ಆಗುದಿಲ್ವಾ ಅಟ್ಲೀಸ್ಟ್ ಸಮಾಜಕ್ಕೆ ಬೇಕಾಗಿ ಬೇರೆ ಯಾರಿಗೆ ಬೇಡ ಏನ್ ಮೆಸೇಜ್ ಕೊಡ್ತಾ ಇದ್ದೇವೆ ಯಾರು ಸಹ ಯಾರೊಟ್ಟಿಗೆ ಸಹ ಇರ್ಬಹುದು ಯಾರಿಗೆ ಸಹ ಮಕ್ಕಳು ಮಾಡ್ಬೋದು ಅವರನ್ನು ಹೇಗೆ ಸಹ ಬಿಟ್ಟು ಹೋಗ್ಬಹುದು ಅಂತಾನ ಮುಂದಿನ ದಿನಗಳಲ್ಲಿ ಇವರೆಲ್ಲ ನನಗೆ ಸಾಥ್ ಕೊಡ್ತಾರ ಇಲ್ವಾ ಐ ಆಮ್ ನಾಟ್ ಬಾದರ್ಡ್ ಆದರೆ ನಾನು ಒಂದು ಹಿಂದುಳಿದ ವರ್ಗದ ಮಹಿಳೆಯಾಗಿ ಮಹಿಳೆಯಾಗಿ ಹಿಂದುಳಿದ ವರ್ಗ ಅದನ್ನು ತೆಗೆದು ಬದಿಗೇಳಿ ಮಹಿಳೆಯಾಗಿ ಮಹಿಳೆಯಿಂದ ಏನ್ ಸಾಧಿಸ್ಲಿಕ್ಕೆ ಆಗ್ತದೆ ಅಂತ ಹೇಳಿ ನಾನು ತೋರಿಸ್ಕೊಡ್ತೇನೆ ನಾನು ಒಬ್ಳೇ ಅಲ್ಲ ಈಗಾಗ್ಲೇ ತುಂಬಾ ಜನರ ಹತ್ರ ಮಾತಾಡ್ಕೊಂಡಿದ್ದೀನಿ ಟೀಮ್ ಮಾಡ್ಕೊಂಡಿದ್ದೀನಿ ಆ ನೀಚನ ಮನೆ ಎದುರು ಹೋಗಿ ಪ್ರತಿಭಟನೆಯನ್ನು ಮಾಡ್ತೀವಿ ಅಲ್ಲೇ ಧರಣಿ ಕುತ್ಕೊಳ್ತೀವಿ ಎಲ್ಲಿವರೆಗೆ ಅವನು ಮದುವೆ ಆಗುದಿಲ್ಲ ಅಲ್ಲಿವರೆಗೆ ಯಾಕೆಂದ್ರೆ ಸಮಾಜದಲ್ಲಿ ಇನ್ನು ಉಳಿದ ಹುಡುಗರಿಗೆ ಇದೊಂದು ಪಾಠ ಆಗ್ಬೇಕು ನಾವು ಯಾರಿಗೆ ಯಾರ ಜೊತೆ ಸರಸ ಆಡಿ ಹಾಗೆ ಮಕ್ಕಳು ಮಾಡಿ ಬಿಡ್ಬಹುದು ಅಂತ ಹೇಳುವ ಉದಾಹರಣೆ ಕೊಡ್ಲಿಕ್ಕೆ ನಮ್ಮ ಮನೆಯಲ್ಲೂ ಮಕ್ಕಳಿದ್ದಾರೆ ಬಡವರನ್ನು ಕೇಳುವವರಿಲ್ಲ ಇಲ್ಲಿ ಬರೇ ಎಲ್ಲರೂ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕಿದ್ದಾರೆ ನಾಚಿಗೆ ಹಾಕ್ಬೇಕು ಇಂತ ನೀಚ ರಾಜಕಾರಣಿಗಳಿಗೆ ಒಂದು ಬಾಯಿ ತೆಗೆಯುವುದಿಲ್ಲ ದನಕ್ಕೆ ಇಲ್ಲಿ ಮರ್ಯಾದೆ ಇದೆ ಈ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಇಲ್ಲ ದನ ಎದ್ದ ಕೂಡಲೇ ಬರ್ತಾರೆ ಧ್ವಜ ಹಿಡ್ಕೊಂಡು ಈಗ ಹೋಗಿ ಅವನ ಮನೆಗೆ ಅಲ್ಲಿ ಅವನಿದ್ದಾನಲ್ಲ ಪುತ್ತೂರಲ್ಲಿ ಅವನ ಮನೆಗೆ ಹೋಗಿ ಆ ನೀಚನ ಮನೆಗೆ ಆ ರಾಕ್ಷಸನ ಮನೆಗೆ ಹೋಗಿ ಹೋಗಿ ಅವನ ನೆಲ್ಕೊಂಡು ತಂದ ಹುಡುಗಿಗೆ ಮದ್ವೆ ಮಾಡಿಸಿ ಕೊಡಿ ಅವನ ಮತ್ತೆ ಬಾಳ್ತಾನೆ ಎಲ್ವಾ ಅದು ಮತ್ತೆ ಪ್ರಶ್ನೆ ಮದ್ವೆ ಮಾಡಿಸಿ ಕೊಡಿ ನೀವು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಿಸ್ತೇನೆ ಇಷ್ಟು ದಿನ ತಾಳ್ಮೆಯಿಂದ ಇದ್ವಿ ಇನ್ನು ಅವನಿಗೆ ಕೋರ್ಟ್ ಅಲ್ಲಿ ಅವನನ್ನು ಸ್ವಲ್ಪ ದಿನದಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ ಪ್ರೊಡ್ಯೂಸ್ ಮಾಡುವಾಗ ಅಲ್ಲಿ ಏನು ಹೇಳಿಕೆ ಕೊಡ್ತಾನೆ ಇನ್ನೂ ನಾನು ಮದುವೆ ಆಗುದಿಲ್ಲ ಅಂತ ಹೇಳಿದ್ರೆ ಅವನ ಆಟಿಟ್ಯೂಡ್ ಅನ್ನು ನಾವೆಲ್ಲ ಟಿವಿಯಲ್ಲಿ ನೋಡಿದ್ದೇವೆ ಬಾಯಿಯಲ್ಲಿ ಒಂದು ಚ್ವಿಂಗಮ್ ಹಾಕಿ ಕಿಸೆಗೆ ಎರಡು ಕೈ ಹಾಕಿ ದೊಡ್ಡ ಘನ ಕಾರ್ಯ ಮಾಡಿದಾಗೆ ಓಡಾಡ್ತಾನೆ ಸಮಾಜ ಅನ್ನೋದಿದೆ ನೀವು ಇದನ್ನು ವಾರ್ನಿಂಗ್ ಅಂತ ತಕೊಳ್ಳಿ ಥ್ರೆಟ್ ಅಂತ ತಕೊಳ್ಳಿ ನನ್ನ ಮೇಲೆ ಕೇಸ್ ಮಾಡಿ ಏನ್ ಬೇಕಾದರೂ ಮಾಡಿ ಇದು ಏನು ನಾನು ಏನು ಅದನ್ನ ಮೆಸೇಜ್ ಅಂತ ತಕ್ಕೊಳ್ಳಿ ಏನ್ ಬೇಕಾದ್ರು ಸೋ ಕಾಲ್ಡ್ ಎಲ್ಲ ಗಂಡಸರ್ ಇದ್ದೀರಲ್ಲ ದೊಡ್ಡ ದೊಡ್ಡ ಮುಖಂಡರು ದೊಡ್ಡ ದೊಡ್ಡ ರಾಜಕೀಯ ಜನರೆಲ್ಲ ಇದ್ದೀರಲ್ಲ ಬೇರೆ ಸಮುದಾಯ ಅಂತ ಆದ ಕೂಡಲೇ ಬರ್ತಿರಲ್ಲ ಓಡಿಕೊಂಡು ಯಾಕೆ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಇಲ್ವಾ ಇಲ್ಲಿ ಈ ಜಿಲ್ಲೆಯಲ್ಲಿ ಹೇಗೆ ಅಂದ್ರೆ ಮುಸಲ್ಮಾನ ಹಿಂದೂ ಅನ್ನುಕೊಂಡ್ರೆ ಕೊಂದ್ರೆ ದೊಡ್ಡ ಇಶ್ಯೂ ಹಿಂದೂ ಹಿಂದೂ ಅನ್ನು ಕೊಂದ್ರೆ ಅದ್ ವಿಷಯವೇ ಇಲ್ಲ ಆ ಯುವಕನಿಗೆ ಇಲ್ಲಿ ಬೆಲೆ ಇಲ್ಲ ಅವನನ್ನು ಕೇಳುವವರಿಲ್ಲ ಇನ್ನು ಮುಸಲ್ಮಾನ ಹಿಂದುವನ್ನು ಕೊಟ್ರೆ ಕೋಟಿ ಕೋಟಿ ಅವನ ಅಕೌಂಟ್ ಗೆ ಬಂದು ಬೀಳ್ತದೆ ಇದ ನಿಮ್ಮ ಸಂಘಟನೆ ಸ್ವಲ್ಪ ಹೆಣ್ಣು ಮಕ್ಕಳ ಪರವಾಗಿ ಇರಿ ಇವತ್ತು ನಿಮ್ಮ ಹೆಸರು ಹೇಳದೆ ನಾನಿಲ್ಲಿ ಮಾತಾಡ್ತಾ ಇದ್ದೇನೆ ಮುಂದಿನ ದಿನದಲ್ಲಿ ನಿಮ್ಮ ಹೆಸರು ಕರೆದು ಯಾರೆಲ್ಲ ಸೋ ಲೀಡರ್ಸ್ ಇದ್ದಿರಲ್ಲ ನಿಮ್ಮನ್ನೆಲ್ಲ ಕಳಚಿ ಬಿಡ್ತೇನೆ ನಿಮ್ಮ ಯೋಗ್ಯತೆ ಅಂತ ಅಂತ ತೋರಿಸ್ತೇನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಿಸ್ತೇನೆ ಇನ್ನು ಶೀಘ್ರದಲ್ಲೇ ಈಗ ಅವನ ಕೋರ್ಟ್ ಅಲ್ಲಿ ಅವನ್ ಏನ್ ಹೇಳಿಕೆ ಕೊಡ್ತಾನೆ ಯಾಕೆಂದ್ರೆ ಈ ಅಪ್ಪ ಮಗನಿಗೆ ಮತ್ತೆ ಅವನ ತಾಯಿಗೆ ಸಮಾಜದ ಹೆದರಿಕೆ ಇಲ್ಲ ಅಂತ ಇತ್ತು ಮುಂದಿನ ದಿನಗಳಲ್ಲಿ ಪೂಜಾ ನೊಟ್ಟಿಗೆ ಅವಳ ಅಮ್ಮ ನೊಟ್ಟಿಗೆ ಇಡೀ ಸಮಾಜ ಒಟ್ಟಾಗುತ್ತೆ ಈಗಾಗ್ಲೇ ಎಲ್ಲಾ ಸಮುದಾಯದವರು ಈಗ ಹಿಂದೂಗಳು ಸಪೋರ್ಟ್ ಮಾಡುದಿಲ್ಲ ಇವರಿಗೆ ಇವರು ಹಿಂದೂ ಆಗಿ ಹಿಂದೂಗಳು ಸಪೋರ್ಟ್ ಮಾಡುದಿಲ್ಲ ಅದೊಂದು ಭಾರಿ ಆಶ್ಚರ್ಯದ ವಿಷಯ ಯಾರು ಹಿಂದೂಗಳು ಸಪೋರ್ಟ್ ಮಾಡಿದಾಗ ಯಾರು ಮುಸಲ್ಮಾನರು ಬಂದು ಬನ್ನಿ ನಾವು ನಿಮ್ಮ ಮಗಳಿಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿ ಎಲ್ಲೋ ಪ್ರತಿಭಟನೆ ಮಾಡುವಾಗ ಇವರಿಗೆ ಚೀಮಾರಿ ಹಾಕ್ತಾರೆ ನಿಮಗೆ ಮರ್ಯಾದೆ ಇದ್ರೆ ಈ ಹಿಂದೂ ಹೆಣ್ಣು ಮಗಳಿಗೆ ಯಾರೆಲ್ಲ ಹಿಂದೂ ಮುಖಂಡರಿದ್ದೀರಿ ಯಾರೆಲ್ಲ ನೀಚ ರಾಜಕಾರಣಿಗಳು ಬಾಯ್ ಬಡ್ಕೊಳ್ತಾ ಇದ್ದೀರಿ ಬನ್ನಿ ಮುಂದೆ ಬೇರೆದಕ್ಕೆಲ್ಲ ಮಾತಾಡ್ತೀರಲ್ಲ ಇಲ್ಲಿ ಬನ್ನಿ ಇವ್ರಿಗೆ ಸಪೋರ್ಟ್ ಮಾಡಿ ಆಗುದಿಲ್ವಾ ಸ್ಟೇಟ್ಮೆಂಟ್ ಕೊಡಿ ನಮ್ಮಿಂದ ಆಗುದಿಲ್ಲ ನಾವು ಬರೀ ಹಿಂದೂ ಮುಸ್ಲಿಂ ಆದ್ರೆ ಮಾತ್ರ ಮಾತಾಡುದು ಅಂತ ಅದಕ್ಕೆ ಬೇಕಾಗುವ ಬೇರೆ ಏನ್ ವ್ಯವಸ್ಥೆ ಇದೆ ಅದು ನಾವು ಮಾಡ್ಕೊಳ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಿಸ್ತೇನೆ ಇದಕ್ಕಿಂತ ಮೊದಲು ನಾವು ನೋಡಿದ್ದೇವೆ ಕೆಲವು ಭಾಷಣಗಾರರು ಹೊರಗಡೆಯಿಂದ ಬಂದು ಹೇಳ್ತಾ ಇದ್ರು ಹತ್ತತ್ತು ಮಕ್ಕಳು ಮಾಡಿ ಹತ್ತತ್ತು ಮಕ್ಕಳು ಮಾಡಿ ಅಂತ ಹೇಳಿ ಈಗ ಒಬ್ಬ ಒಬ್ಬ ಒಂದು ಮಗು ಮಾಡಿದ್ದಾನೆ ಆ ಮಗುಗೆ ಫಸ್ಟ್ ನ್ಯಾಯ ಕೊಡಿಸಿ ಬಾಯಲ್ಲಿ ಭಾಷಣ ಹೇಳೋದು ಸುಲಭ ಇಲ್ಲಾದ್ರೆ ಯಾರು ಬಂದು ಭಾಷಣ ಹೇಳ್ತಾ ಇದ್ರು ಬಂದು ಈ ಮಗುವನ್ನು ಸಾಕ್ಲಿಕ್ಕೆ ದುಡ್ಡು ಕೊಡಿ ತಿಂಗಳ ತಿಂಗಳು ಖರ್ಚಿಗೆ ಮಗುವಿಗೆ ಒಂದು ಆ ಸಾಂಸಾರಿಕ ಜೀವನದ ಏನು ಸುಖ ಇದೆ ಅದನ್ನು ಕೊಡಿ ಭಾಷಣ ಹೇಳುದಷ್ಟು ಸುಲಭ ಅಲ್ಲ ಎಲ್ಲರೂ ನೀಚರೇ ಈಗ ಯಾರು ಇಲ್ಲಲ್ಲ ನಮ್ಮ ಜಿಲ್ಲೆಯಲ್ಲಿ ನಂಜುಂಡಿಯವ್ರು ಬರ್ಬೇಕಲ್ಲ ಇವರ ಸಮುದಾಯದವರು ಯಾರು ಇಲ್ಲ ಒಬ್ಬರೇ ಆಚಾರ್ಯ ಸಮಾಜಕ್ಕೆ ಸೇರಿದವರು ನಂಜುಂಡಿಯವರು ಒಬ್ಬರೇ ಇವರು ಈ ರೀತಿ ಈ ಸಮಾಜ ಈ ರೀತಿ ಸುಮ್ಮನಿದ್ರೆ ನೆನಪಿಟ್ಕೊಳ್ಳಿ ಇನ್ನು ಬರುವ ದಿನಗಳಲ್ಲಿ ನಿಮ್ಮನ್ನು ಕೇಳುವವರು ಇರ್ಲಿಕ್ಕಿಲ್ಲ ಯಾರಿಗೆ ಹೆದರಿ ನೀವು ಯಾವ ಪಕ್ಷಕ್ಕೆ ಹೆದರಿ ಪಕ್ಷದವರು ಯಾರಿಗೂ ಬಂದು ಅನ್ನ ಹಾಕುದಿಲ್ಲ ಯಾರ ಹೊಟ್ಟೆ ತುಂಬಿಸುದಿಲ್ಲ ನಿಮ್ಮನ್ನು ಯೂಸ್ ಮಾಡುದು ಮಾತ್ರ ಇದು ಇಶ್ಯೂ ಅಲ್ಲ ಅವರಿಗೆ ಇಲ್ಲಿ ಹಿಂದೂ ಮುಸ್ಲಿಂ ಆಗಿದ್ರೆ ಇಶ್ಯೂ ಆಗ್ತಾ ಇತ್ತಷ್ಟೇ ಮಾನವೀಯತೆ ಬೇಡ ಯಾರಿಗೂ ಇದು ಇಶ್ಯೂ ಅಲ್ಲ ಈ ಹೆಸರು ಹೇಳಿದ ಕೂಡಲೇ ಏನಾಗುದಿಲ್ಲ ಅವಳ ಜೀವನದಲ್ಲಿ ಅವಳು ಎಷ್ಟು ನೊಂದಿದ್ದಾಳೆ ಅವಳದಕ್ಕೆ ಇವತ್ತು ಬದುಕೊಂಡಿದ್ದಾಳೆ ಧೈರ್ಯವಾಗಿ ಇದ್ದಾಳೆ ಯಾಕೆಂದ್ರೆ ಅಂದ್ರೆ ಅವಳಿಗೊಂದು ಧೈರ್ಯವಾದ ಒಂದು ತಾಯಿ ಇದ್ದಾಳೆ ಆ ತಾಯಿ ಸಪೋರ್ಟ್ ಇಂದ ಅವಳು ಬದುಕಿದ್ದಾಳೆ ಉಳಿದ ಹೆಣ್ಣು ಮಕ್ಕಳಾಗಿದ್ರೆ ಎಲ್ಲೋ ಬಾವಿಗೋ ಕೆರೆಗೋ ಹಾರಿ ಸಾಯ್ತಾ ಇದ್ರು ಅವಳು ಬಂದು ಏನು ಏನ್ ತಪ್ಪು ಮಾಡಿದಾಳೆ ಅಂತ ಹೇಳಿ ಆ ನೀಚ ಚಿಂಗಮ್ಮ ಹಾಕೊಂಡು ಕಿಸೆ ಕೈ ಹಾಕೊಂಡು ಊರಿಡಿ ತಿರುಗ್ತಾನೆ ನಾಚಿಗೆಟ್ಟವ ಅವನ ಡಿ ಎನ್ ಎ ಅವನ್ ಯಾರಂತ ಗೊತ್ತಾದ್ರೆ ಅವನ ಅಪ್ಪ ಅಮ್ಮ ಎಲ್ಲ ಪುತ್ತೂರಲ್ಲಿ ರಾಜಾರೋಷವಾಗಿ ತಿರುಗ್ತಾ ಇದ್ದಾರೆ ಆ ಮಾನಗೆಟ್ಟವ್ರಿಗೆ ಮಾನ ನಾಚಿಗೆ ಮಾನ ಮರ್ಯಾದೆ ಇಲ್ಲ ಅಂತೆ ಮತ್ತೆ ಈ ಹುಡುಗಿಗೆ ಏನು ಪ್ರಾಬ್ಲಮ್ ಅವಳು ಸಮಾಜದಲ್ಲಿ ತಲೆ ತೆಗಿ ತಲೆ ಎತ್ತಿ ಬದುಕ್ಲಿಕ್ಕೆ ಏನು ಪ್ರಾಬ್ಲಮ್ ಏನು ಈಗ ಬಾಗಿಲು ಮುಚ್ಚಿ ಹೆದರಿ ಹೆಸರನ್ನು ಐಡೆಂಟಿಫೈ ಮಾಡದೆ ಅವಳು ಬದುಕಬೇಕಾ ಲೈಫ್ ಅಲ್ಲಿ ಈ ನೀಚನಿಗೆ ಇಂತ ನೀಚನಿಂದಾಗಿ ಅವಳ ಲೈಫ್ ಹಾಳಾಗಿದೆ ಏನು ಸಂಸಾರ ಲೈಫ್ ಅಂದ್ರೆ ಇವನು ಅದಕ್ಕಿಂತ ಬಿಟ್ಟು ಬೇರೆ ಏನು ಲೈಫ್ ಅಲ್ಲಿ ಬೇರೆ ಯಾವುದು ಇಲ್ವಾ ಜೀವನ ಅಂತ ಹೇಳಿ ಹೇಳಿ ಇಲ್ವಾ ನಂದು ಪ್ರಶ್ನೆ ಇವನು ಮದುವೆ ಆಗ್ತಾ ಬಿಡ್ತಾ ಅದು ಪ್ರಶ್ನೆ ಅಲ್ಲ ಸಮಾಜಕ್ಕೆ ಇದರಿಂದ ಒಂದು ಸರಿಯಾದ ಅಂತ್ಯ ಸಿಕ್ಕಬೇಕು ಒಂದು ಮೆಸೇಜ್ ಹೋಗ್ಬೇಕು ಈ ರೀತಿ ಒಬ್ಬ ಮಾಡಿದ್ದ ಈ ರೀತಿ ಆಯ್ತು ಉಳಿದವ್ರು ಅದನ್ನ ನೋಡಿ ಹೆದರ್ಬೇಕು ಅವ್ನು ಮದುವೆ ಆಗಿ ಅವನು ಇಷ್ಟು ದಿನ ನೋಡಿ ಒಂದು ಮಗು ಮುಖ ನೋಡ್ಲಿಕ್ಕೆ ಬರದವರು ಅವನ ಮನೆಯವರಾಗ್ಲಿ ಪ್ರಾಮಿಸ್ ಮಾಡಿ ನೀವು ಡೆಲಿವರಿ ಮಾಡಿಸಿ ನಾವು ಇದ್ದೇವೆ ನಾವು ಮದುವೆ ಮಾಡಿಸ್ತೇವೆ ಅಂತ ಹೇಳಿ ಅಷ್ಟು ಪ್ರಾಮಿಸ್ ಮಾಡಿದವರು ಮಗು ಹೆತ್ತ ಮೇಲೆ ಒಂದು ದಿನ ಬರಲಿಲ್ಲ ಮಗು ನೋಡ್ಲಿಕ್ಕೆ ಬರಲಿಲ್ಲ ಈಗ ಇಷ್ಟು ಮುಟ್ಟ ಮುಖಂಡರು ಇಷ್ಟು ದಿನ ಆದ್ರೂ ಒಂದು ದಿನ ಅವನ ಮನೆ ಬಾಗಿಲಿಗೆ ಹೋಗ್ಲಿಲ್ಲ ರಿಕ್ವೆಸ್ಟ್ ಮಾಡ್ಲಿಲ್ಲ ನೋಡುವ ಹೇಳ್ತೇವೆ ಹೇಳ್ತೇವೆ ಅಂತ ಹೇಳ್ತಾರೆ ಬಿಟ್ಟರೆ ಬೇರೆ ಏನೂ ಇಲ್ಲ ಅದೇ ಬೇರೆ ಸಮುದಾಯದವರು ಬೇರೆ ಧರ್ಮದವರು ಆಗಿದ್ರು ಏನು ಮಾಡ್ತಾ ಇದ್ರು ಜಸ್ಟ್ ಆಲೋಚನೆ ಮಾಡಿ ಈ ಜಿಲ್ಲೆಯಲ್ಲಿ ಏನ್ ನಡೀತಾ ಇತ್ತು ಹಾಗಾದ್ರೆ ಇದು ಇಟ್ ಇಸ್ ಅಲೌಡ್ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಹೊಸ ಒಂದು ಇದು ಏನು ರೆವಲ್ಯೂಷನ್ ಸ್ಟಾರ್ಟ್ ಆಗಿದೆ ಯಾರು ಯಾರ ಜೊತೆ ಸೇರ್ಬೋದು ಮಕ್ಕಳು ಮಾಡ್ಬೋದು ಆರಾಮದಲ್ಲಿ ಬಿಟ್ಟು ಹೋಗ್ಬೋದು ಹೌದು ನಾನು ಅವರ ಮನೆಯವರನ್ನು ಸಂಪರ್ಕ ಮಾಡಿದ್ದೆ ಡಿ ಎನ್ ಎ ಟೆಸ್ಟ್ ಮೊದಲು ಡಿ ಎನ್ ಎ ಟೆಸ್ಟ್ ಮೊದಲು ಆಗುವಾಗ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ನೀವು ನಿಮ್ಮ ಮಗನನ್ನು ಮದ್ವೆ ಮಾಡಿಸಿ ಅಂತ ಆಗ ಅವ್ರು ಹೇಳಿದ್ರು ಇಲ್ಲ ನನ್ ಮಗ ಹೇಳ್ತಾನೆ ಅದು ನನ್ನ ಮಗು ಅಲ್ಲ ಹಾಗಾಗಿ ಅದು ಕ್ಲಾರಿಫೈ ಆಗದೆ ನಾವು ಮದ್ವೆ ಎಲ್ಲ ಮಾಡ್ ಹೇಗೆ ಮಾಡುದು ಅಂತ ಹೇಳಿದ್ದಾರೆ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೈಕಾಲ್ ಹಿಡಿದಿದ್ದಾರೆ ನಮ್ಮ ಮಗ ತಪ್ಪು ಮಾಡಿದ್ದಾನೆ ಅಂತ ಹೇಳಿ ಕೈಕಾಲ್ ಹಿಡಿದಿದ್ದಾರೆ ಅದರ ನಂತರ ಹೇಳಿದ್ರು ಅದು ಕರೆಕ್ಟ್ ಅಲ್ವಾ ಈಗ ನಾವು ಯಾರನ್ನು ಕಾಂಟ್ ಫೋರ್ಸ್ ಅನಿ ಬಡಿಯಲ್ಲ ಯಾರೋ ಬಂದು ಹೇಳ್ತಾರೆ ಅವ್ನು ನನ್ನ ಮಗು ಇದು ಅಪ್ಪ ಅಂತ ಹೇಳಿದ್ಕೊಳ್ಳಿ ನಾವು ಅದನ್ನ ನಂಬಲಿಕ್ಕೆ ಆಗುದಿಲ್ಲ ಕಾನೂನು ಅನ್ನೋದು ಇದೆ ಟೆಸ್ಟ್ಸ್ ಇದೆ ಸೈಂಟಿಫಿಕ್ ನಾವು ಏನು ರಿಪೋರ್ಟ್ಸ್ ಇದೆ ಅದನ್ನ ಹಿಡ್ಕೊಂಡೇ ಮಾತಾಡ್ಬೇಕಲ್ವಾ ಕಾನೂನು ಅದನ್ನೇ ಬಯಸ್ತದಲ್ವಾ ಈಗ ಆಗಿದೆ ಅಲ್ವಾ ಈಗಾದ್ರೂ ಮದ್ವೆ ಆಗ್ಬಹುದಲ್ವಾ ಮತ್ತೆ ಯಾರೆಲ್ಲ ಜವಾಬ್ದಾರಿ ತಕೊಂಡಿದ್ರು ಈ ಸಂದರ್ಭದಲ್ಲಿ ಅವರು ಎದುರು ನಿಂತು ಮದ್ವೆ ಮಾಡಿಸ್ಬೇಕಲ್ವಾ ಯಾಕೆ ಈಗ ಪೂಜಾ ಒಂದು ಒಳ್ಳೆ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದವಳು ಅವಳ ಅಪ್ಪನ ಹತ್ರ ಬೇಕಾದಷ್ಟು ದುಡ್ಡಿದ್ದಿದ್ರೆ ಇಂಥ ಇಂತ ಪರಿಸ್ಥಿತಿ ಇವರಿಗೆ ಬರ್ತಾ ಇದ್ದ ಬರೋದಿಲ್ಲ ಹಿಂದುಳಿದ ವರ್ಗದ ಹುಡುಗಿಯರು ಬಡವರ ಮಕ್ಕಳು ಯಾರಿರ್ತಾರೆ ಅವ್ರು ರೋಡಲ್ಲಿ ಕುಣಿಲಿಕ್ಕೆ ಮಾತ್ರ ರೋಡಲ್ಲಿ ಕುಣಿ ಕುಣಿಲಿಕ್ಕೆ ಮಾತ್ರ ಅಷ್ಟೇ ಅವರನ್ನು ಅದಕ್ಕೆಲ್ಲ ಯೂಸ್ ಮಾಡ್ತಾರೆ ಇನ್ನು ಬೇಕಾದಷ್ಟು ಪ್ರಕರಣಗಳು ನನ್ನ ಕೈಯಲ್ಲಿ ಇದೆ ಯಾವ ರೀತಿ ಹಿಂದೂ ಹೆಣ್ಣು ಮಕ್ಕಳಿಗೆ ಶೋಷಣೆ ನಡೀತಾ ಇದೆ ಅಂತ ಹೇಳಿ ಯಾರಿಂದ ಎಲ್ಲ ಇದೆ ಸಮಯ ಬಂದಾಗ ಅದನ್ನೆಲ್ಲ ಒಂದೊಂದಾಗಿ ಹೊರಗೆ ತರ್ತೇನೆ ಈಗ ಸದ್ಯಕ್ಕೆ ಪೂಜಳಿಗೆ ಒಂದು ನ್ಯಾಯ ಸಿಗ್ಬೇಕು ಅಂದ್ರೆ ಅವನು ಒಂದು ಒಳ್ಳೆ ಎಕ್ಸಾಂಪಲ್ ಸೆಟ್ ಮಾಡಿದ್ದಾನೆ ನಮ್ಮ ಜಿಲ್ಲೆಗೆ ಮದುಮಗನ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ ಮದುವೆ ಆಗ್ತೀಯ ಇಲ್ವಾ ಅಂತ ಮದುವೆ ಆಗುದಿಲ್ಲ ಅಂತ ಅವನು ಹೇಳಿ ನಾನು ಹೇಳಿದ್ದೆಲ್ಲ ಇದನ್ನು ನೀವು ಯಾವ ರೀತಿ ಪಾಸಿಟಿವ್ ನೆಗೆಟಿವ್ ನನ್ನ ಟಾಕ್ಸ್ ಅನ್ನು ತಗೊಳ್ಳಿ ಮದುವೆ ಆಗುದಿಲ್ಲ ಅಂತ ಹೇಳಿದ್ರೆ ಬೇರೆ ರೀತಿಯ ಪ್ಲಾನ್ಸ್ ಇದೆ ಮದುವೆ ಆಗ್ತೇನೆ ಅಂತ ಹೇಳಿದ್ರೆ ಒಳ್ಳೇದೇ ಎಲ್ಲರಿಗೂ ಸಂತೋಷ ನಾನೇ ಎಲ್ಲ ಮದುವೆ ಖರ್ಚು ನೋಡ್ತೇನೆ ಮಗಳಿಗೆ ಆ ಹೆಣ್ಣು ಮಗಳಿಗೆ ಏನೆಲ್ಲ ಬೇಕು ಮದುವೆಗೆ ಎಲ್ಲ ನಾನೇ ಕೊಡಿಸ್ತೇನೆ ನಾನೇ ನಿಂತು ಮದ್ವೆ ಆಗ್ತೇನೆ ಅವ್ರ ಸುದ್ದಿಗೆ ನಾನು ಹೋಗುದಿಲ್ಲ ಅವ್ರು ಒಳ್ಳೆ ರೀತಿಯಲ್ಲಿ ಬಾಳ್ಲಿ ಆಗುದಿಲ್ಲ ಅಂತಾದ್ರೆ ಅದಕ್ಕೆ ಬೇರೆ ಬೇರೆ ಪ್ಲಾನ್ ಒನ್ ಪ್ಲಾನ್ ಟೂ ಪ್ಲಾನ್ ತ್ರಿ ಎಲ್ಲ ಇದೆ ನಮ್ಮ ಹತ್ರಸ ಹೌದು ಈಗ ನಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ ಬಿಕಾಸ್ ಕೋರ್ಟಲ್ ಇದೆಯಲ್ಲ ಕೇಸ್ ಸೊ ಅವನು ನನ್ನ ಈ ಮಾತಿದು ದಾಟಿಯನ್ನು ನೋಡಿ ಅವನಿಗೂ ಯಾವ ರೀತಿ ಎಲ್ಲ ಪ್ರಿಪೇರ್ ಆಗ್ಲಿಕ್ಕಿದೆ ಆಗ್ಲಿ ಅವನು ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೇನೆ ಅವನು ಅವನ ಮನೆಯವರು ಏನೆಲ್ಲ ಪ್ಲಾನ್ಸ್ ಎಲ್ಲ ಮಾಡ್ಲಿಕ್ಕಿದೆ ಅವರಿಗೆ ಯಾವ ರೀತಿ ಇದನ್ನು ಹೊರಗೆ ಬರ್ಬೇಕು ಅದೆಲ್ಲ ಅವರು ಆಲೋಚನೆ ಮಾಡ್ಲಿ ಮಾತ್ರ ನನ್ನ ಧರಣಿ ಮಾತ್ರ ಅವನ ಮನೆ ಒಳಗೆ ನಂದು ಒಬ್ಳದಲ್ಲ ದೊಡ್ಡ ಟೀಮ್ ಇದೆ ಆಗ ಈ ಇದ್ದಾರಲ್ಲ ಭಾಷಣ ಬಿಗಿಯುವವರು ಅವರಿಗೆಲ್ಲ ಒಳ್ಳೆ ಮಸಿ ಬರ್ದಾಗೆ ಫೀಲಿಂಗ್ ಆಗ್ತದೆ ಯಾಕಂದ್ರೆ ಈಗ ನಮ್ಮ ಜಿಲ್ಲೆಯಲ್ಲಿ ಭಾರಿ ಕಡಿಮೆ ಆಗಿದ್ದಾರೆ ನಂಜುಂಡಿ ಬರ್ಬೇಕು ಮೈಸೂರಿಂದ ಒಳ್ಳೆ ವಿಷಯ ಅಲ್ಲ ನಂಜುಂಡಿ ಬಂದಕ್ಕೆ ತುಂಬಾ ಸಂತೋಷ ಇದೆ ನನಗೆ ಅವರ ಮೇಲೆ ತುಂಬಾ ಗೌರವ ಇದೆ ಅವರಿದ್ದಕ್ಕೆ ಇವರಿದ್ದಾರೆ ಇದ್ದಾರೆ ಒಂದು ಓಡಾಡ್ತಾರೆ ಎಲ್ಲಾ ರೀತಿಯ ಸಹಕಾರ ಸಹಾಯ ಅವ್ರು ಮಾಡ್ತಾರೆ ಹಾಗಾಗಿ ಇವರಿದ್ದಾರೆ ಆದರೆ ಆದ್ರೆ ನಮ್ಮ ಜಿಲ್ಲೆಯವರು ಯಾರು ಇವರಿಗೆ ಸಪೋರ್ಟ್ ಮಾಡಲಿಲ್ಲ ಅಲ್ಲ ನಂಜುಂಡಿ ಅವರಿಗೆ ಅವರ ಸಮುದಾಯದ ಮೇಲೆ ಕಾಳಜಿ ಇದೆ ಆ ಹೆಣ್ಣು ಮಗಳ ಮೇಲೆ ಕಾಳಜಿ ಇದೆ ಅವರಿಗೂ ಒಂದು ಮಗಳಿದ್ದಾಳೆ ಆ ಕಾರಣಕ್ಕೆ ಬಂದು ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ ಅವ್ರದ್ದು ಅವರು ಐ ರಿಯಲಿ ಅಪ್ರಿಶಿಯೇಟ್ ಅಂಡ್ ವೆರಿ ಗ್ರೇಟ್ಫುಲ್ ಅಂಡ್ ಥ್ಯಾಂಕ್ಫುಲ್ ಅಂತ ಗಂಡಸರು ನಮ್ಮ ಸಮಾಜದಲ್ಲಿ ಇದ್ರೆ ನಮ್ಮಂತ ಎಲ್ಲಾ ಹೆಂಗಸರು ಬದುಕ್ಲಿಕ್ಕೆ ಸಾಧ್ಯ ಗೌರವದಿಂದ ಅವರು ಅಷ್ಟು ಅವರಿಗೆ ಬೆಂಬಲ ಕೊಟ್ಟದಕ್ಕೆ ಇವರಿದ್ದಾರೆ ಇವತ್ತು ಅವರ ಮೇಲೆ ತುಂಬಾ ಗೌರವ ಇದೆ ನಾನೇನೋ ಅವರನ್ನು ಟೀಕಿಸಿ ಮಾತಾಡ್ತಾ ಇಲ್ಲ ಅವರ ಮೇಲೆ ಗೌರವ ಇದ್ದು ಮಾತಾಡ್ತೇನೆ ಅದೇ ಹೇಳ್ತಾ ಇರುದಲ್ಲ ಅವ್ರೊಬ್ಬರೇ ಗಂಡಸರು ಇರುದಂತ